ಇದು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ದಲ್ಲಿ ಇರುವ ಪಾರ್ಕಿನ ದೃಶ್ಯ. ಸರ್ ನಮಸ್ಕಾರ, ನೀವು ಎಲ್ಲಿಂದ ಬಂದಿರೋದು ರೀ?
ಸದಲಗಾದಿಂದ ರೀ.
ಚಿಕ್ಕೋಡಿ ತಾಲೂಕು ಸದಲ್ಗಾದಿಂದ. ಏನು ರೀ ನಿಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಮುಜಾವರ್.
ಸೈಯದ್ ಮುಜಾವರ್ ಅಂತ. ಇಲ್ಲಿ ವಾತಾವರಣ, ಇಲ್ಲಿ ನೋಡ್ತಕ್ಕಂಥ ಗಾರ್ಡನು ಯಾವ ರೀತಿ ಕಾಣ್ತಾ ಇದೆ ನಿಮಗೆ?
ಚಂದ ಇದೆ, ಚಂದ ಇದೆ.
ನೋಡೋಕೆ ಚಂದ ಇದೆ. ಇಲ್ಲಿ ವಾತಾವರಣ ತುಂಬ ಸುಂದರವಾದ ಈ ವಾತಾವರಣಕ್ಕೆ ತುಂಬ ತುಂಬ ಧನ್ಯವಾದಗಳು.
ಚಲೋ ಇದೆ.
ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ತುಂಬ ಸಂತೋಷ, ಧನ್ಯವಾದ. ನೋಡಿ ಇಲ್ಲಿ ಇರತಕ್ಕಂಥ ಸುಂದರವಾದ ದೃಶ್ಯ. ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ಸಮಯ ಕಳೆಯತಕ್ಕಂಥ ವಾತಾವರಣ ಇಲ್ಲಿ. ಇಲ್ಲೊಂದು ದೃಶ್ಯ ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಉತ್ತರ ಕರ್ನಾಟಕ ಜನ ಊಟ ಮಾಡ್ತಿರೋ ದೃಶ್ಯ. ಇದು ನಮ್ಮ ಉತ್ತರ ಕರ್ನಾಟಕ ಊಟ.
ಜೋಳದ ರೊಟ್ಟಿ ತೆಗಿ.
ಜೋಳದ ರೊಟ್ಟಿ ಇದೆ ಇಲ್ಲಿ, ಚಪಾತಿ ಇದೆ.
ಚಪಾತಿ, ಅನ್ನ, ತಾಲಿಪಟ್ಟಿ.
ಅಕ್ಕ ಹೇಳ್ಬಿಡ್ರಿ ಏನೇನಿದೆ ಅನ್ನೋದೆಲ್ಲ ಹೇಳ್ಬಿಡ್ರಿ. ಏನೇನು ಊಟ ಮಾಡ್ತೀರಿ?
ಅನ್ನ, ಬಿಳಿ ಅನ್ನ ರೀ, ಅದು ಮಸಾಲೆ ರೈಸ, ಇದು ಬಟ್ರೋಟ, ಅದು ಮಾವಿನ ಹಣ್ಣು ರೀ, ಇದು ಹಸಿ ಖಾರ.
ತಾಳಿಪಟ್ಟಿ, ಓಹೋ.
ಇಲ್ಲಿ ಹೆಸರುಬೇಳೆ ಸಾರು, ಚೂಡ, ಚಪಾತಿ.
ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಊಟ ನೋಡಿ ಇಲ್ಲಿ. ಇಲ್ಲಿ ಅವಲಕ್ಕಿ ಉಪ್ಪಿಟ್ಟು ಏನೂ ಇಲ್ಲ, ಎಲ್ಲ ಗಜ್ಜುಮುಟ್ಟಿ ಊಟ ಇಲ್ಲಿ.
ಬದ್ನಿಕಾಯಿ ನೀರು, ಚಪಾತಿ.
ಬದ್ನಿಕಾಯಿ ಪಲ್ಯ, ಚಪಾತಿ ತಿಂತಾ ಇದ್ದಾರೆ. ಈ ಅಣ್ಣ ಅವರು ಎಲ್ಲಿಂದ ಬಂದಿದ್ದಾರೆ ಇಲ್ಲಿ ಟೂರ್ ಕೇಳೋಣ್ರಿ, ಅವ್ರ ಜೊತೆ ಮಾತಾಡೋಣ ಒಂದೆರಡು ನಿಮಿಷ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಿ ಸರ್ ನೀವು ಇಲ್ಲಿ ಟೂರು?
ನಾವು ಮುಗುಳ್ಕೋಡಿಂದ ಬಂದೇವು.
ಮುಗುಳ್ಕೋಡು, ರಾಯಬಾಗ್ ತಾಲೂಕಲ್ರಿ?
ರಾಯಬಾಗ್ ತಾಲೂಕು ಮುಗುಳ್ಕೋಡು.
ರಾಯಬಾಗ್ ತಾಲೂಕು ಮುಗುಳ್ಕೋಡದಿಂದ ಇಲ್ಲಿ ಹಿಡಕಲ್ ಡ್ಯಾಮಿಗೆ ಟೂರ್ ಬಂದಿದ್ದಾರೆ ಇವರು.
ನಾವು ಗೋಕಾಕ್ ಫಾಲ್ಸ್ ರೀ, ಗೊಡ್ಚಿ ಮಲ್ಕೇರಿ, ಆಮ್ಯಾಗ ಇಲ್ಲಿ ಬಂದೇವು.
ಎಲ್ಲ ಸುತ್ತಾಡ್ಕೊಂಡು ಬರ್ತಾ ಇದ್ರಿ. ಗೋಕಾಕ್ ಫಾಲ್ಸ್, ನಂತರ ಗೊಡ್ಚಿನ ಮಲ್ಗಿ, ಇಲ್ಲಿ ಹಿಡಕಲ್ ಡ್ಯಾಮ್ ಎಲ್ಲ ಮನೆ ಬುತ್ತಿ ಕಟ್ಕೊಂಡು ಬಂದಿದ್ರಿ.
ಹಾಂ. ಮನೆ ಬುತ್ತಿ ಕಟ್ಕೊಂಡು.
ಎಲ್ಲ ಮನೆ ಊಟ ಕಟ್ಕೊಂಡು
ಹುಡುಗರು ನಾವು ಎಲ್ಲಾರು ಫ್ಯಾಮಿಲಿ ಬಂದತ್ರಿ.
ಎಲ್ಲ ಫ್ಯಾಮಿಲಿ ಬಂದಿದ್ರಿ. ಇಲ್ಲಿ ವಾತಾವರಣ ಹೆಂಗೆ ಅನಿಸ್ತಾ ಇದ್ರಿ? ಈ ಗಾರ್ಡನ್ ನೋಡ್ತಾ ಇದ್ರಿ?
ಚಲೋ ಐತ್ರಿ. ನಮ್ಮ ಹುಡುಗರ್ದು ಊಟ ಮಾಡೋದು ಬಿಟ್ಟ ಅಲ್ಲಿ ಆಡಕ್ಕೆ ಹೋಗ್ಯಾವ್ರಿ.
ಹೌದ್ರಿ. ಇಲ್ಲಿದ ವಾತಾವರಣ, ಇಲ್ಲಿದ ಗಾರ್ಡನ್ ಇಲ್ಲಿ ಸಿಸ್ಟಮೆಟಿಕ್ ಎಲ್ಲ ಚೆನ್ನಾಗಿ ಅನಿಸ್ತಾ ಇದೆ.
ಗಾರ್ಡನ್ ಚಲೋ ಐತ್ರಿ. ಸಿಸ್ಟಮ್ ಐತ್ರಿ.
ಇಲ್ಲಿ ವಾತಾವರಣ ಒಂದು ಮನಸ್ಸಿಗೆ ತೃಪ್ತಿ ಅನಿಸುವಂಗ ಒಂದು ವಾತಾವರಣ ಇಲ್ಲಿ.
ಸಮಾಧಾನದಾಯಕವಾದ ವಾತಾವರಣ.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಅಶೋಕ್ ಅಂತ ರೀ.
ಅಶೋಕ್ ಅಂತ. ತುಂಬ ತುಂಬ ಧನ್ಯವಾದಗಳು ಅಶೋಕ್ ಸರ್, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
Thank you.
ತುಂಬ ಸುಂದರವಾದ ವಾತಾವರಣದಲ್ಲಿ ಈ ಪಾರ್ಕ್ ಇದೆ ಇಲ್ಲಿ. ಫ್ಯಾಮ್ಲಿ ಜೊತೆ ಕಾಲ ಕಳೆಯೋದಕ್ಕೆ ತುಂಬ ಒಳ್ಳೆಯ ಪ್ಲೇಸ್ ಆಗಿದೆ. ಇಲ್ಲಿ ನೋಡಿ, ಮಕ್ಕಳು ಆನಂದ ಪಡ್ತಾ ಇರೋ ದೃಶ್ಯ ಎಷ್ಟೊಂದು ಸುಂದರವಾಗಿದೆ. ಎಲ್ಲ ಮಕ್ಕಳು ತಮ್ಮ ತಮ್ಮ ಪೇರೆಂಟ್ಸ್ ಜೊತೆ ಬಂದಿದ್ದು. ಇಲ್ಲಿ ನೋಡಿ, ಮಕ್ಕಳು ಆನಂದ ಪಡ್ತಾ ಇರೋ ದೃಶ್ಯ ಇದು. ನೋಡಿ, ಮಗು ಯಾವ ರೀತಿ ಇಲ್ಲಿ ಮಜಾ ತಗೋತಾ ಇದೆ ಅನ್ನೋದು. ನೋಡಿ, ಮಕ್ಕಳು ಯಾವ ರೀತಿ ಆನಂದ ಪಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಮಕ್ಕಳು ಇವತ್ತು ಸಂಡೇ ಇದೆ ಇಲ್ಲಿ. ಸಂಡೇ ಮಕ್ಕಳು ಮಜಾ ತಗೋತಾ ಇದ್ದಾರೆ. ತುಂಬ ಸಂತೋಷವಾಗಿ ಆಟ ಆಡ್ತಾ ಇದ್ದಾರೆ ಇಲ್ಲಿ ಮಕ್ಕಳು. ಮಕ್ಕಳು ಆನಂದ ಪಡೋ ದೃಶ್ಯ ಇದು. ಇವತ್ತಿಲ್ಲಿ ಸಂಡೇ ಇದೆ.
हॅलो, कोण कोण बोलला नाही? मम्मी दे, दादी दे, दादी को केला.
ನೋಡಿ, ಇಲ್ಲಿ ಉತ್ತರ ಕರ್ನಾಟಕದ ಗೊಂಜಾಳ ತೆನಿ ಬಂದಿರೋ ನಮ್ಮ ವೀಕ್ಷಕರ ಜೊತೆ ತೋರಿಸ್ತಾ ಇದ್ದಾರೆ ಅವರು.
ಯಾವ ಚಾನಲ್ ರೀ?
ಇಲ್ಲಿ ನೋಡಿ, ರಾಯಬಾಗ್ ತಾಲೂಕದಿಂದ ಮುಗಳಕೋಡದಿಂದ ಬಂದಿರೋ ಫ್ಯಾಮ್ಲಿ ಇದು. ಇಲ್ಲಿ ಸುತ್ತಾಡ್ತಾ ಇದ್ದಾರೆ. ಮುಗಳಕೋಡದಿಂದ ಬಂದಿರೋ ಫ್ಯಾಮ್ಲಿ ಇದು.
ಹುಡುಗರು ನೀವಿಬ್ರು ಆದ್ರು. ಏಯ್, ಜೋಕಾಲಿ.
ಎಷ್ಟೊಂದು ಮಜಾ ತಗೋತಾ ಇದ್ದಾರೆ ನೋಡಿ ಅವರು.
ಮಜಾ ಸೂಪರ್ ಐತ್ರಿ.
ಎಷ್ಟೊಂದು ಸುಂದರವಾದ ದೃಶ್ಯ ಕಾಣ್ತಾ ಇದೆ.
ಸೂಪರ್ ಮಜಾ ರೀ.
ಇಲ್ಲಿ ಸಸ್ಯಗಳು ಕೂಡ ಸಿಗುತ್ತವೆ. ಯಾವ್ಯಾವ ಸಸ್ಯಗಳು ನಿಮಗೆ ಬೇಕಲ್ಲ, ಅವು ಸಸ್ಯಗಳನ್ನು ಕೂಡ ಇಲ್ಲಿ ನೀವು ಖರೀದಿ ಮಾಡ್ಬೋದು. ಇಲ್ಲಿ ಸುರೇಶ್ ಅಂತ ಇನ್ಚಾರ್ಜ್ ಇರ್ತಾರೆ ಒಬ್ಬರು ನಮ್ಮ ವರ್ಕರು. ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಬನ್ನಿ. ಇಲ್ಲಿ ನೀವು ಯಾವ ಸಸ್ಯಗಳನ್ನು ಬೇಕಾದರೂ ಇಲ್ಲಿ ಖರೀದಿ ಮಾಡ್ಬೋದು ಬಂದಲ್ಲಿ. ನೋಡಿ, ಎಲ್ಲ ಸಸ್ಯಗಳು ಇಲ್ಲಿ ಸಿಗ್ತವೆ ಇಲ್ಲಿ. ಇದು ಸುಂದರವಾದ ನೋಟ ಇದೆ ಇಲ್ಲಿ.
ಸ್ನೇಹಿತರೆ, ತಾವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಯಲ್ಲಿ ಇಲ್ಲಿ ಬಂದು ಸುತ್ತಾಡಿ ಈ ಪಾರ್ಕದ ಆನಂದವನ್ನು ಪಡೆಯಿರಿ ಅಂತ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನೆಲ್ ಫಾಲೋ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ತುಂಬ ತುಂಬ ಧನ್ಯವಾದಗಳು.